ವೀಕ್ಷಕರೇ, ತುಮಕೂರು ನಗರದ ಜನ ಬರುವ ಸಂಸತ್ ಚುನಾವಣೆಯಲ್ಲಿ ಯಾರ ಪರ ಮತ ಚಲಾಯಿಸಲಿದ್ದಾರೆ, ಯಾವ ಕಾರಣಕ್ಕೆ ಚಲಾಯಿಸಲಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿ ಮುದ್ದಹನುಮೇಗೌಡ ಪರ ಬ್ಯಾಟ್ ಮಾಡಿದವರು ಏನು ಹೇಳಿದರು, ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ವಿಚಾರವಾಗಿ ಮತದಾರರು ಏನು ಹೇಳಿದ್ರು ಅನ್ನೋದನ್ನ ನಿಮ್ಮ ಮುಂದೆ ಇಡುವ ಯತ್ನ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಯಾರ್ಯಾರು ಏನಂದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಾವು BJPಗೆ ಸರ್, ಮೊದಲಿಂದನೂ BJPನೇ.
ತುಮಕೂರಲ್ಲಿ
Oh my God.
ಎಲ್ಲರೂ ಮೋದಿ ಅಂತಾರೆ sir.
Corporate East India Company ಅದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ದೇಶಕ್ಕೆ ಒಳ್ಳೆಯದು.
ಯಾವ ಥರದಲ್ಲಿ ಒಳ್ಳೇದು?
ಮೆಜಾರಿಟಿ ಪೀಪಲ್ ಅದನ್ನೇ ಹೇಳ್ತಾ ಇದ್ದಾರೆ. ಸಮರ್ಥ ನಾಯಕ, ದೇಶದ ಅಭಿವೃದ್ಧಿ ಆಗುತ್ತೆ, ದೇಶಕ್ಕೆ.
ಸಮರ್ಥ ಯಾವ ಥರ? ಎಲ್ಲ ಅಭಿವೃದ್ಧಿ ಆಗಿದೆ.
Congratulation brother.
ಇಲ್ಲ ಇಲ್ಲ, ರೆಕಾರ್ಡೆಡ್.
ಹೇಳಂಗಿಲ್ಲ.
ಅಲ್ಲ, ಸಹಜವಾಗಿ ಯಾರ ಕಡೆ ಒಂದು ಅಭಿಪ್ರಾಯ ಇರುತ್ತೆ ಸರ್.
ಹೇಳಂಗಿಲ್ಲ, ನೀವು ಕೇಳಬಾರ್ದು.
ಆಗಲ್ಲ. ಮುದ್ದಹನುಮೇಗೌಡನ, ಸೋಮಣ್ಣನ?
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ,
ಐಡಿಯಾ ಇಲ್ಲ. ಸೋಮಣ್ಣ ಓಟ, ಮುದ್ದಹನುಮೇಗೌಡ್ರಿಗೆ ಓಟ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಚುನಾವಣೆ ಬರ್ತಾ ಇದೆ, ನಿಮ್ಮ ಒಲವು ಯಾರ ಕಡೆಗೆ?
ಅದು ನಾವು ಹೆಂಗೆ ಹೇಳೋದು ಸರ?
ನಳಿನ. ಹಾಂ, ತುಮಕೂರಲ್ಲಿ ಯಾರು ಬೆಟರ್ ಮೇಡಮ್, ಸೋಮಣ್ಣ?
ಇಲ್ಲ, ಮುದ್ದಹನುಮೇಗೌಡ್ರೆ.
ಯಾವ ಕಾರಣಕ್ಕೆ ಮೇಡಮ್?
ಸರ್, ಅವರು ಬೇರೆ ಕಡೆಯಿಂದ ಬಂದಿರೋದು ಇವರು ಮುದ್ದಹನುಮೇಗೌಡರು ಅಂದರೆ ಇಲ್ಲಿ ಸುಮಾರು ಕ್ಷೇತ್ರ ನಮ್ಮ ಅಲ್ಲ, ತುಮಕೂರಲ್ಲಿ ತುಂಬ ಅಭಿವೃದ್ಧಿ ಮಾಡಿದ್ದಾರೆ.
ಸೋಮಣ್ಣ.
ಅವ್ರು ಯಾವ ಥರ ಉದ್ಧಾರ ಮಾಡ್ತಾರೆ ಅನ್ನೋದು ನಮಗೆ ಆಲ್ರೆಡಿ ಗೊತ್ತಿದೆ.
ಓಕೆ.
ಸೊ ಅದರಿಂದ ಬೆಟರ್
ಇರೋದ್ರಲ್ಲಿ ಮುದ್ದಹನುಮೇಗೌಡ ಬೆಟರಾ?
ಹಾಂ, ಹೌದು.
ಅವ್ರಿಗೆ ನಿಮ್ಮ ಓಟು?
ಹಾಂ, ಹೌದು.
Thank you sir. ಈ ಬಾರಿ ಪಾರ್ಲಿಮೆಂಟ್ ಚುನಾವಣೆ ತುಮಕೂರಲ್ಲಿ ಯಾರಿಗೆ ಸರ್ ನಿಮ್ಮ ಮತ?
ನಾವು BJPಗೆ, ಸೋಮಣ್ಣವ್ರಿಗೆ ನಮ್ಮ ಮತ.
ಯಾಕೆ ಸರ್, ಏನು ರೀಸನ್ ಸರ್ ಅವರಿಗೆ?
BJP ಅಂದರೆ ನಮ್ಮ ದೇಶದ ವಿಶ್ವಗುರು ಆಗಿರುವಂಥ ಮೋದಿಯವರ ಕೆಲಸಗಳು, ಅವರ ಅಭಿವೃದ್ಧಿ ಕೆಲಸಗಳು ಮತ್ತು ನಮ್ಮ ದೇಶನ ಒಂದು ಮುನ್ನಡೆಗೆ ತಗೊಂಡೋಗ್ತಾ ಇರೋದು 2047 ಏನು ಒಂದು ಮಿಷನ್ ಇಟ್ಕೊಂಡು ಮಾಡ್ತಾಯಿದ್ದಾರೆ, ಆ ಒಂದು ಇದರಲ್ಲಿ ನಾವೀಗ ಕೆಲಸ ಮಾಡ್ತಾಯಿದ್ದೀವಿ. ಆದ್ದರಿಂದ ನಾವು ಮೋದಿಯವರಿಗೆ ಓಟ್ ಹಾಕಬೇಕು, BJPಗೆ ಓಟ್ ಹಾಕಬೇಕು ಅಂತ ನಮ್ಮದು ಎಲ್ಲ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ.
ಸರ್, ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ವೀರೇಶ್ ಅಂತ.
ಹೇಳಿ ಸರ್, ನಿಮ್ಮ ಓಟ್ ಯಾರಿಗೆ?
ಬ್ಯಾಂಕ್ ಉದ್ಯೋಗಿ ಸರ್ ನಾನು. ನನ್ನ ಓಟು ಮೋದಿಯವ್ರಿಗೆ ಸರ್. ದೇಶದ ಅಭಿವೃದ್ಧಿಗೆ ಅವರ ಒಂದು ಮೋದಿಯವ್ರು ಬಿಟ್ಟರೆ ಇವತ್ತಿನ ಸ್ಥಳೀಯ ಅಭ್ಯರ್ಥಿಯಾಗಿ ಸೋಮಣ್ಣವರು.
ಸ್ಥಳೀಯ ಅಭ್ಯರ್ಥಿ ಸೋಮಣ್ಣ. ಅವ್ರು ಸಮರ್ಥರಿದ್ದಾರೆ ಸರ್?
ಸಮರ್ಥರಿದ್ದಾರೆ. ನಾನು ಆ್ಯಕ್ಚುಲಿ ವಿಜಯನಗರದವನು, ಬೆಂಗಳೂರು. ನಾನು ವಿಜಯನಗರದಲ್ಲಿ ಅವರು 35 ವರ್ಷ ರಾಜಕೀಯ ಅವ್ರು ನೋಡಿದ್ದೀನಿ. ಅವರು ಕಾರ್ಪೊರೇಟರ್ ಆದಾಗಿಂದ ಹಿಡಿದು ನಾನು ಈಗ ತುಮಕೂರಲ್ಲೇ ಇದ್ದೀನಿ, ಅವರು ಸಾಕಷ್ಟು ಹತ್ರದಿಂದ ನೋಡಿದ್ದೀನಿ.
ನಾನು ಲೋಕಲ್ ಅನ್ನೋ ಮಾತು. ಅಲ್ಲ, ಸೋಮಣ್ಣ ನಾನ್ ಲೋಕಲ್ ಅನ್ನೋ ಆರೋಪ ಇದೆ.
ಭಾರಿ ಕೆಲಸ ಮಾಡ್ತಾರೆ ಸರ್. ಅವ್ರು ನಾನ್ ಲೋಕಲ್ ಅಲ್ಲ ಸರ್, ಅವ್ರು ಎಲ್ಲ ಕಡೆನೂ ಇದ್ದಾರೆ. ಅವ್ರ ಜನ ಅವ್ರು ಯಾವತ್ತಿದ್ರು ಎಲ್ಲೋದ್ರು ಅವ್ರ ಅಭಿವೃದ್ಧಿನೇ ಅವ್ರದ್ದು.
ನಿಮ್ಮ BJPಗ ಸರ್ ಈ ಬಾರಿ?
ನಾನು BJP
sir, ನಿಮ್ಮ ಹೆಸರು ಸರ್?
ಮೋದಿ.
ಮೋದಿ. ಓಕೆ.
ಖಂಡಿತ.
ಸ್ಥಳೀಯವಾಗಿ?
ಸ್ಥಳೀಯವಾಗಿ ಸೋಮಣ್ಣ ಅವರೇ ಸರ್.
ಸೋಮಣ್ಣನ? ಮುದ್ದನ್ಮೇಗೌಡರಿಗೆ ಯಾಕೆ ಹಾಕ್ಬಾರ್ದು?
ಇಲ್ಲ ಇಲ್ಲ ಇಲ್ಲ, ನಾವು ಮೊದಲಿಂದನೂ BJP sir.
ಯಾಕೆ ಹಾಕ್ಬಾರ್ದು? Okay.
ಹಾಗಾಗಿ ಮೂಲ BJP ಅವರು ನಾವು.
ಮೂಲ BJP. ನಿಮ್ಮ ಹೆಸರು sir?
Manjunath sir.
Thank you sir.
ನಿಮ್ಮ ಹೆಸರು ರವಿಶಂಕರ್ ಅಂತ.
ಹಾಂ ಸರ್, ನಿಮ್ಮದು ಈ ಬಾರಿ ಓಟ್ ಯಾರಿಗೆ ಸರ್?
ನಾವು BJPಗೆ ಸರ್.
ತುಮಕೂರಲ್ಲಿ?
ಮೊದಲಿಂದನೂ BJPನೇ.
ಓಕೆ.
ಈಗಲೇ BJP. ಮತ್ತು
ಯಾಕೆ ಸರ್ ಬರೀ BJPಗೆ ಯಾಕೆ ಸರ್?
BJP ಯಾಕೆಂದರೆ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಜನನಾಯಕರಾಗಿರೋಂಥ ಮೋದಿಯವರ ಮುಖ ನೋಡಿ, ಅವರ ಅಭಿವೃದ್ಧಿಗಳನ್ನು ನೋಡಿ ನಾವು ಖಂಡಿತ.
ನಿಮಗೆ ಸ್ಥಳೀಯ ಅಭ್ಯರ್ಥಿ ಯಾರು ಅನ್ನೋದು ಲೆಕ್ಕ ಅಲ್ಲ, ಮೋದಿ.
ಮೋದಿ, ಹೌದು ಸರ್.
ಓಕೆ. ನಿಮ್ಮ ಹೆಸರೇನು ಸರ್?
ಪಾಟೀಲ್.
ಓಕೆ, ಪಾಟೀಲ್ ಅವರೇ, BJPಗೆ ಯಾಕೆ ಓಟ್ ಹಾಕಬೇಕು?
ದೇಶ ಉಳ್ಸೋಕ್ಕೋಸ್ಕರ ಮೋದಿ.
ಮೋದಿ ನೋಡಿ. ಮೋದಿ ನೋಡಿ.
ಮೋದಿ ನೋಡಿ.
ಓಕೆ, ಮೋದಿ.
ಮೋದಿ. ರೂಪಾರಾಮ್ ಪಟೇಲ್.
ಓಕೆ, ಈ ಬಾರಿ ನಿಮ್ಮ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಯಾರಿಗೆ ಮತ ಸರ್?
ಮಾಮೂಲಿ BJP, Modi.
Okay, ಸ್ಥಳೀಯ ಅಭ್ಯರ್ಥಿ? ನೀವು ಸ್ಥಳೀಯ ಅಭ್ಯರ್ಥಿ ಲೆಕ್ಕ ಕೊಡಲ್ಲ, ಮೋದಿ ಮುಖ ನೋಡ್ತೀರಿ.
ಮೋದಿ ನೋಡಿ.
ಯಾಕೆ ಸರ್ ಮೋದಿ?
ಅವರ ಈ ದೇಶ ಇತ್ತದು.
ಓಕೆ. ಈ ಬಾರಿ ಚುನಾವಣೆಯಲ್ಲಿ ನಿಮ್ಗೆ ಯಾರಿಗೆ ಮತ ಕೊಡ್ತಿದ್ರಿ?
ಮಧುಸೂದನ್ KR ಅಂತ. ಸರ್, ನಮ್ಮ ಮತ ವಿ ಸೋಮಣ್ಣ ಅವರಿಗೆ, ತುಮಕೂರು.
ವಿ ಸೋಮಣ್ಣ. ಯಾಕೆ ಸರ್ ಸೋಮಣ್ಣಗೆ?
ಸೋಮಣ್ಣ ಮೇನ್ ಅಲ್ಲ ನಮಗೆ, ಮೋದಿ ಮೇನ್.
ಮೋದಿ ಮುಖ ನೋಡ್ಕೊಂಡು ಸೋಮಣ್ಣ ಕೊಟ್ಕೊಡ್ತೀವಿ.
ಮೋದಿ ಫೇಸ್ ಅಷ್ಟೇ, ಮೋದಿ ಹಿಂದ್ಗಡೆ ಅಗಾಧವಾದ ಶಕ್ತಿ.
ಸೋಮಣ್ಣ ನಾನ್ ಲೋಕಲ್ ಅಂತ ಇದೆ.
ನಾನ್ ಲೋಕಲ್, ನಮ್ಮ ಭಾರತದವ್ರು ತಾನೆ, ಪಾಕಿಸ್ತಾನದವ್ರು ಅಂತಲ್ವಲ್ಲ.
ಓಕೆ.
ಎಲ್ಲೆಲ್ಲರೂ ಮೋದಿ ವಾರಣಾಸಿ ಬಂದ, ಅವ್ರು ಗುಜರಾತ್.
ಓಕೆ, ಅದೇನು ವಿಷಯ ಅಲ್ಲ.
ನಿಲ್ಬೋದಲ್ಲ.
ಅದೇನು ಇಶ್ಯೂ ಅಲ್ಲ.
ಅದೇನು ಇಶ್ಯೂ ಅಲ್ಲ.
ಮೋದಿ ಮುಖ ನೋಡ್ಕೊಂಡು ಸೋಮಣ್ಣ ಕೊಟ್ಟಾಕ.
ಮೋದಿ ಮುಖ, ಮೋದಿಯಿಂದ ಅಗಾಧವಾದ ಶಕ್ತಿ ಇದೆ.
ಸೋಮಣ್ಣ ಗೆಲ್ತಾರ ಸರ್?
ಗೆಲ್ತಾರೆ ಸರ್, ಸರಿ.
Thank you.
ಗೆದ್ದೇ ಗೆಲ್ತಾರೆ.
ಈ ಥರ ಹೇಳಂಗಿಲ್ಲ.
ಅಲ್ಲ, ಸಹಜವಾಗಿ ಯಾರ ಕಡೆ ಒಂದು ಅಭಿಪ್ರಾಯ ಇರುತ್ತೆ ಸರ್.
ಒಂದು ಹೇಳಂಗಿಲ್ಲ, ನೀವು ಕೇಳಬಾರ್ದು.
ಆಗಲ್ಲ, ಪ್ರಜಾಪ್ರಭುತ್ವ, ನಿಮ್ಮ ಅಭಿಪ್ರಾಯಗಳಿರುತ್ತೆ, ನೀವೇ ನಿರ್ಣಾಯಕರು.
ಓಟು ಯಾರಿಗೆ ಅಂತ ಹೇಳಂಗಿಲ್ಲ.
ಓಕೆ.
ಯಾರಿಗೊಬ್ರಿಗೆ ಹಾಕೇ ಹಾಕ್ತೀವಿ.
ವೋಟ್ ಮಾಡ್ತೀರಿ.
ಹೌದು.
ಸರ್, ನಿಮ್ಮ ಹೆಸರು ಸರ್?
ಜಗದೀಶ್ ಅಂತ ಹೇಳಿ ಸರ್.
ಜಗದೀಶ್ ಅವರೇ, ಯಾರು ಬಂದರೆ ಉತ್ತಮ ತುಮಕೂರಲ್ಲಿ?
ತುಮಕೂರಲ್ಲಿ
ಬೆಟರ್ ಕ್ಯಾಂಡಿಡೇಟ್ ಹೇಳಿದ್ರೆ ಆಯ್ತು ಅಷ್ಟೇ. ಇರೋದ್ರಲ್ಲಿ ಯಾರು better?
V Somanna.
Somanna better. Thank you madam. ನಿಮ್ಮ ಓಟು?
ಕಾಂಗ್ರೆಸ್.
ಕಾಂಗ್ರೆಸ್. ಏನು ಕಾರಣಕ್ಕೆ ಮೇಡಮ್?
ಮೊದಲಿಂದ ಅದೇ ಇರೋದಲ್ವಾ.
ಓಕೆ, ಯಾಕೆ ಮೋದಿ ಅಂತಾರೆ ಎಲ್ಲರೂ, ನೀವು ಯಾಕೆ ಕಾಂಗ್ರೆಸ್ ಅಂತೀರಿ?
ನಮ್ಮ ಕಾಂಗ್ರೆಸ್ಸೇ ಇಷ್ಟ.
ಮೂಲ ಕಾಂಗ್ರೆಸ್ಸಿಗರು.
ಮೂಲ ಕಾಂಗ್ರೆಸ್ಸು.
ಓಕೆ.
ಮೊದಲಿಂದ 70 ವರ್ಷ, 70 ವರ್ಷದಿಂದ ಅವರೇ ಇದ್ದಿದ್ದು.
ಓಕೆ.
ಡೆವಲಪ್ಮೆಂಟ್ ಎಲ್ಲ ಅವರದೇ.
ಸ್ಥಳೀಯವಾಗಿ ಸೋಮಣ್ಣ?
ಸೋಮಣ್ಣ ಇಲ್ಲ.
ಮುದ್ದನ್ಮೇಗೌಡರು.
ಸೋಮಣ್ಣ ಬೇರೆಯವರಲ್ಲ ಅವರು.
ಓಕೆ ಮೇಡಮ್, ನಿಮ್ಮ ಹೆಸರು?
ಪುಷ್ಪ.
Thank you. Naveen. ಈ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತುಮಕೂರಲ್ಲಿ ಯಾರಿಗೆ ವೋಟ್ ಮಾಡ್ತಿದ್ರಿ ಸರ್?
ನಿಮ್ಮ ಅನಿಸಿಕೆ ಏನಿದೆ? ಅಲ್ಲ, ಯಾರಿದ್ರೆ ಬೆಟರ್ ಅಂತ, ಮುದ್ದಹನುಮೇಗೌಡನ, ಸೋಮಣ್ಣನ?
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಐಡಿಯಾ ಇಲ್ಲ. ವೋಟ್ ಮಾಡ್ತೀರಿ?
ವೋಟ್ ಮಾಡ್ತೀವಿ.
Thank you. ಎಲ್ಲ ಸ್ಥಳೀಯವಾಗಿ ಇಬ್ಬರು ಅಭ್ಯರ್ಥಿಗಳಿದ್ದಾರೆ, ಯಾರು ವೋಟ್ ಮಾಡ್ತಿದ್ದೀರಿ? ಯಾರು ಬಂದರೆ ಬೆಟರು?
BJP ಬಂದರೆ ಬೆಟರ್. ಭಕ್ತರು BJP.
BJP ಭಕ್ತರ? ಓಕೆ.
ಯಾರು ಬರ್ತಾರೆ ಅಂತ ಗೊತ್ತಿಲ್ಲ.
ನಿಮ್ಮ ಹೆಸರು ಮೇಡಮ್?
ನಿರ್ಮಲಾ ಅಂತ.
ನಿರ್ಮಲಾ ಅವರೇ, ಈ ಬಾರಿ ಸ್ಥಳೀಯವಾಗಿ ಚುನಾವಣೆ ಬರ್ತಿದೆಯಲ್ಲ, ಪಾರ್ಲಿಮೆಂಟ್ ಚುನಾವಣೆ, ಯಾರಿಗೆ ನಿಮ್ಮ ಮತ? ಮುದ್ದಹನುಮೇಗೌಡರಿಗೆ, ಸೋಮಣ್ಣಗ?
ಸೋಮಣ್ಣ ಅವರು.
ಸೋಮಣ್ಣರಿಗೆ. ಯಾಕೆ ಮೇಡಮ್ ಸೋಮಣ್ಣ ಅವ್ರಿಗೆ?
ಇಲ್ಲ, ಮೋದಿಯವರು ಬರಬೇಕಂತ. ಮೋದಿ ಬಂದರೆ ಎಲ್ಲ ದೇಶ ಚೆನ್ನಾಗಿರುತ್ತೆ.
ಮೋದಿ ಕಾರಣಕ್ಕೆ ಸೋಮಣ್ಣ ಓಟ್ ಹಾಕ್ತೀರಾ? Thank you. ಸರಿ, ಯಾರಿಗೆ ಓಟ್ ಸರ್ ನಿಮ್ಮದು?
Probably Congress.
Better.
Better.
ಎಲ್ಲರೂ ಮೋದಿ ಅಂತಾರೆ sir.
Corporate East India Company ಅದು.
ಓಕೆ.
Thank you.
ನಿಮ್ಮ ಹೆಸರು ಸರ್?
Shivaraj.
Thank you. ನಿಮ್ಮ
ಲೈವಾ?
ಇಲ್ಲ ಇಲ್ಲ, ರೆಕಾರ್ಡೆಡ್ ಹೇಳಿ ಮೇಡಮ್. ಯಾರಿಗೆ ಓಟ್ ಹಾಕ್ತಿದ್ದೀರಿ? ಯಾರು ಬೆಟರ್ ಅನ್ಸುತ್ತೆ?
BJP.
BJP. ನಿಮ್ಮ ಹೆಸರು?
Latha.
Thank you.
Girish ಅಂತ.
ಗಿರೀಶ್. ಯಾರು ಎಸ್ ಸರ್, ತುಮಕೂರಲ್ಲಿ ಯಾರು ಬೆಟರು ಸರ್, ಸೋಮಣ್ಣನ, ಮುದ್ದಹನುಮೇಗೌಡ?
ಇಲ್ಲ, ಮುದ್ದಹನುಮೇಗೌಡರು ಬೆಟರು. ಸರಳ ಸಜ್ಜನಿಕೆ ವ್ಯಕ್ತಿ. ಯಾವುದೇ ಒಂದು ಕೆಲಸ ಕಾರ್ಯಗಳು ಆಮೇಲೆ ಸ್ಪಂದಿಸ್ತಾರೆ ಜನಕ್ಕೆ. ಹಿಂದೆ ಆಲ್ರೆಡಿ ಗೆದ್ದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅವರು. ಅದರಿಂದ ತುಮಕೂರಿಗೆ ಬೆಟರು ಮುದ್ದಹನುಮೇಗೌಡರು.
ಪಾರ್ಲಿಮೆಂಟಲ್ಲಿ ಸಮರ್ಥವಾಗಿ ಜಿಲ್ಲೆನ
ಸಮರ್ಥವಾಗಿ ಮಾತಾಡ್ತಾರೆ, ಕೆಪಾಸಿಟಿ ಕೇಪಬಲ್ಲು, ಜುಡಿಷಿಯಲ್ಲಿ ಡಿಪಾರ್ಟ್ಮೆಂಟಲ್ಲಿ ಇದ್ದವರು, ಒಳ್ಳೆಯ ವ್ಯಕ್ತಿ.
ಸೋಮಣ್ಣ ಯಾಕೆ ಸರ್?
ಸೋಮಣ್ಣವರು ಅವರು ಕೆಲಸಗಾರರೇ, ಬಟ್ ಏನು ಅಂದರೆ ತುಮಕೂರಿಗೆ ನಮಗೆ ಸಿಗೋವಂಥ ವ್ಯಕ್ತಿಗಳು ಮುಖ್ಯ. ಅದರಿಂದ ಮುದ್ದಹನುಮೇಗೌಡರು ಬೆಟರ್.
Thank you. ತುಮಕೂರಲ್ಲಿ ಯಾರು ಬೆಟರ್, ಸೋಮಣ್ಣ, ಮುದ್ದಹನುಮೇಗೌಡ?
ಮುದ್ದಹನುಮೇಗೌಡರು ಬೆಟರ್ ಅನ್ನಿಸುತ್ತೆ.
ಏನು ಕಾರಣಕ್ಕೆ ಸರ್?
ಈ ಹಿಂದೆ ರಾಜಕೀಯ ಹಿಂದೆ ಗೆದ್ದಿದ್ರಲ್ಲ, ಗೆದ್ದು ತುಮಕೂರಿಗೆ ಹಲವಾರು ಕೊಡುಗೆ ಕೊಟ್ಟಿದ್ದಾರೆ.
ಹ್ಞೂ ಓಕೆ. ಸೋಮಣ್ಣ?
ಸೋಮಣ್ಣವ್ರನ್ನ ಇಲ್ಲೇ ನಾವೇನು ಯಾವ ವಿಚಾರದಲ್ಲೂ ಕಂಡಿಲ್ಲ.
ಓಕೆ. ಇರೋದ್ರಲ್ಲಿ ಮುದ್ದಹನುಮೇಗೌಡ ಬೆಟರು.
ಬೆಟರು.
ಅಲ್ಲ, ಕೆಲವರು ಹೇಳ್ತಾರೆ ಮೋದಿ ಇದ್ದರೆ ದೇಶಕ್ಕೆ ಒಳ್ಳೆಯದು.
ಯಾವ ಥರದಲ್ಲಿ ಒಳ್ಳೇದು?
ಮೆಜಾರಿಟಿ ಪೀಪಲ್ ಅದನ್ನೇ ಹೇಳ್ತಾ ಇದ್ದಾರೆ. ಸಮರ್ಥ ನಾಯಕ, ದೇಶದ ಅಭಿವೃದ್ಧಿ ಆಗುತ್ತೆ, ದೇಶಕ್ಕೆ ಭದ್ರತೆ ಇರುತ್ತೆ.
ಸಮರ್ಥ ಯಾವ ಥರ? ಎಲ್ಲ ಅಭಿವೃದ್ಧಿಯಾಗಿದೆ? ಭದ್ರತೆ ಈ ಹಿಂದೆ ಇರಲಿಲ್ವ ಹಾಗಾದ್ರೆ?
ಓಕೆ. ಅಲ್ಲ, ಇಲ್ಲಿನ ಬಹುತೇಕರು ಹೇಳಿದ್ದು ಅದೇ ಮಾತನ್ನು, ನಾವು
ಅದು ಅವ್ರ ಮನಸ್ಥಿತಿ.
ಸ್ಥಳೀಯ ಅಭ್ಯರ್ಥಿಯನ್ನು ನೋಡಲ್ಲ, ದೇಶದ ಭದ್ರತೆಗಾಗಿ ನಾವು ಮೋದಿ ಮುಖ ನೋಡ್ಕೊಂಡು ಸೋಮಣ್ಣ ಓಟ್ ಹಾಕ್ತೀವಿ ಅಂತ.
ಮೋದಿ ಎಷ್ಟು ವರ್ಷ ಬದುಕಿರ್ತಾರೆ? ದೇವಮಾನವನ 1000 ವರ್ಷ ಬದುಕಿರ್ತಾರ ಮೋದಿ?
ಓಕೆ. ಅಲ್ಲ, ನಿಮ್ಮ ಪ್ರಕಾರ ಕಾಂಗ್ರೆಸ್ಸಲ್ಲಿ ಸಮರ್ಥ ಅಭ್ಯರ್ಥಿಗಳಿಲ್ಲ ದೇಶ ನಡೆಸಲಿಕ್ಕೆ ಅಂತ ಕೆಲವರು ಹೇಳೋದು.
ಸಮರ್ಥ ಅಭ್ಯರ್ಥಿಗಳು ಇಲ್ಲ ಅಂತಂತೇಳಿ ಬಿಂಬಿಸವ್ರು ಇವರು.
ಹ್ಞೂ ಕಾಂಗ್ರೆಸ್ ಕೂಡ ಸಮರ್ಥವಾಗಿದೆ ದೇಶ ನಡೆಸಲಿಕ್ಕೆ.
ಸಮರ್ಥವಾಗಿದೆ. ಸೂಜಿಯಿಂದ ವಿಮಾನದವರೆಗೂ ಉತ್ಪಾದನೆ ಮಾಡಿದೆ ಕಾಂಗ್ರೆಸ್.
ಹ್ಞೂ ಸೊ ಇವತ್ತು ಸಮರ್ಥ ನಾಯಕತ್ವದ ಕೊರತೆ ಇದೆ ಅಂತ.
ಆ ರೀತಿ ಬಿಂಬಿಸಿದ್ದಾರೆ.
ಹಾಗಾದ್ರೆ ಇದ್ದಾರೆ.
ಇದ್ದಾರೆ.
ಯಾರು ದೇಶ ಮುನ್ನಡೆಸಲಿಕ್ಕೆ ಸಮರ್ಥರಿರೋದು ಕಾಂಗ್ರೆಸ್ಸಲ್ಲಿ?
ಅದು ಕಾಂಗ್ರೆಸ್ ಬಹುಮತ ಬಂದ ಮೇಲೆ ಕಾಂಗ್ರೆಸ್ ಅದನ್ನು ತೋರ್ಪಡಿಸುತ್ತೆ.
ಅಲ್ಲ, ನಿಮ್ಮ ಪ್ರಕಾರ ಯಾರಾದ್ರೂ ಇದ್ದಾರಾ ಅಂತ?
ಇದ್ದಾರೆ.
ಈಗ
ಮಲ್ಲಿಕಾರ್ಜುನ್ ಖರ್ಗೆನೇ ಮಾಡಲಿ ಬಿಡಿ.
ಓಕೆ, ಸ್ಥಳೀಯವಾಗಿ ನೀವು ಮುದ್ದಹನುಮೇಗೌಡನ ಬೆಂಬಲಿಸ್ತೀರಿ?
ಹೌದು.
ಗೆಲ್ತಾರಾ ಸರ್?
ಗೆಲ್ತಾರೆ 100%.
ನಿಮ್ಮ ಹೆಸರು ಸರ್?
ದಕ್ಷಿಣ ಮೂರ್ತಿ ಅಂತ.
ಸರ್?
ಮಂಜುನಾಥ್ ಸರ್.
ಮಂಜುನಾಥ್ ಅವರ, ಈ ಬಾರಿಯ ಸ್ಥಳೀಯವಾಗಿ ಹೇಳಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸೋಮಣ್ಣ ಬೆಟರ, ಮುದ್ದಹನುಮೇಗೌಡ ಬೆಟರ?
ಸರ್, ನಮಗೆ ಮೈತ್ರಿ ಅಭ್ಯರ್ಥಿ ಸರ್.
ಮೈತ್ರಿ ಅಭ್ಯರ್ಥಿ.
ದೇವೇಗೌಡರು ಕುಮಾರಸ್ವಾಮಿ ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ಬದ್ಧರಾಗಿದ್ದೀವಿ.
ಓಕೆ.
ಮೈತ್ರಿ ಅಭ್ಯರ್ಥಿಗೆ ನಮ್ಮ ಸಹಕಾರ ಸರ್.
ಯಾಕೆ ಸರ್ ಮೈತ್ರಿ ಅಭ್ಯರ್ಥಿ ನೀವು ಅವ್ರಿಗೆ ಬೆಂಬಲ ಕೊಡಬೇಕು, ಏನು ಕಾರಣಕ್ಕೆ?
ಸರ್, ಒಂದು ಸೋಮಣ್ಣ ಕ್ರಿಯಾಶೀಲ ವ್ಯಕ್ತಿ ಅನ್ನೋದು ಒಂದು, ಕೆಲಸ ಮಾಡ್ತಾರೆ ಅನ್ನೋದು ಒಂದು.
ಹ್ಞೂ
ಮುದ್ದಹನುಮೇಗೌಡರು ಒಂದ್ಸಲ ಯಾವಾಗ ನೋಡಿದ್ವಿ ನಾವು ಸರ್ ಪಾರ್ಲಿಮೆಂಟಲ್ಲಿ.
ಹ್ಞೂ ಯಾಕೆ ಸಮರ್ಥವಾಗಿ ನಿಭಾಯಿಸಲಿಲ್ವಾ?
ನಮ್ಮ ಕೊರಟಗೆರೆ ಭಾಗಕ್ಕೆ ಏನು ಕೆಲಸ ಮಾಡಲಿಲ್ಲ ಸರ್.
ಓಕೆ.
ಕೊರಟಗೆರೆ
ಇರೋದ್ರ ಎಲ್ಲ ಜನ ಹೇಳೋದು ಇರೋದ್ರಲ್ಲಿ ಮುದ್ದಹನುಮೇಗೌಡರು ಸಮರ್ಥರು ಅಂತ ಹೇಳ್ತಾರೆ.
ಯಾವ ರೀತಿ ಸಮರ್ಥ ಸರ್?
ಪಾರ್ಲಿಮೆಂಟಲ್ಲಿ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡಲಿಕ್ಕೆ ಸ್ವಲ್ಪ ಕೈ ಶುದ್ಧವಾಗಿ ಇಟ್ಕೊಂಡಿದ್ದಾರೆ, ಈ ರೀತಿಯ ಅಭಿಪ್ರಾಯಗಳು ಬರ್ತಾ ಇದೆ.
ಹ್ಞೂ ಸರ್. ಸರ್, ನಮಗೆ ಮೈತ್ರಿ ಅಭ್ಯರ್ಥಿ ಹಿಂದೆ ಸೋಮಣ್ಣವರು ದೇವೇಗೌಡರು ನಿಂತಾಗ ಮುದ್ದಹನುಮೇಗೌಡರು ಪರವಾಗಿ ವಿರೋಧ ಮಾಡಿದರು. ನಮ್ಗೆ ಅದು ಒಂದು ಬೇಜಾರು ಸರ್.
ಆ ಕಾರಣಕ್ಕೆ
ಆ ಕಾರಣಕ್ಕೆ ನಾವು ಮೈತ್ರಿ ಅಭ್ಯರ್ಥಿ ಏನು ಡಿಸಿಷನ್ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಸರ್.
Thank you.
ನಾವು ಅಫಿಷಿಯಲ್ಲು ಮಾಡ್ಬೋದಾ ಬಿಡ್ಬೋದಾ ಹೇಳಿ ಅಂದರೆ.
ಏನು ತೊಂದರೆ ಇಲ್ಲ. ಮತದಾರರು ಈ ಬಾರಿ ಚುನಾವಣೆ ಬರ್ತಾ ಇದೆ, ನಿಮ್ಮ ಒಲವು ಯಾರ ಕಡೆಗೆ?
ಹ್ಞೂ, ಹೇಳಿ ಹೇಳಿ. ಹಾಂ ಹಾಂ, ಅದು ನಾವು ಹೆಂಗೆ ಹೇಳೋದು ಸರ? ಸರ ಹೇಗೆ ಹೇಳೋಕ್ಕಾಗುತ್ತೆ ಹೇಳಿ?
ಇರೋದ್ರಲ್ಲಿ ಯಾರು ಬೆಟರ್, ಸೋಮಣ್ಣ ಅವ್ರು ಮುದ್ದಹನುಮೇಗೌಡ?
ಯಾರು ಅದ್ರ ಬಗ್ಗೆ ನಾವು ಅಫಿಷಿಯಲಾಗಿ ಹೇಳೋದು ಸರಿ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಇರಲಿ ಇರಲಿ, thank you, thank you.
ಹಾಂ, ಅಫಿಷಿಯಲಾಗಿ ಹೇಳ್ಬಾರ್ದು ಸರ್ ಹೇಳಿ. ಹಾಂ, Okay, thank you.
Sir, ರೇಖಾ ಅಂತ.
ಹೇಳಿ ಹೇಳಿ. ರೇಖಾ ಅವರೇ, ಇಬ್ಬರು ಅಭ್ಯರ್ಥಿಗಳ ನಡುವೆ ಮುದ್ದಹನುಮೇಗೌಡ ಸೋಮಣ್ಣ ಇದ್ದಾರೆ, ನಿಮ್ಮ ಮತದಾನ ಯಾರಿಗೆ, ಯಾಕೆ ಮೇಡಮ್?
ನಮ್ಮ ಮತದಾನ ಯಾರಿಗೆ ಅನ್ನೋದಕ್ಕಿಂತ ಯಾರು ಹೆಚ್ಚು ಕೆಲಸ ಮಾಡ್ತಾರೆ ಅವ್ರ ಬಗ್ಗೆ ನಾವು ಹೇಳ್ಬಿಟ್ಟು ಮತದಾನ ಹಾಕ್ತೀವಿ.
ಇರೋದ್ರಲ್ಲಿ ನಿಮ್ಗೆ ಯಾರು ಬೆಟರ್ ಅನಿಸುತ್ತೆ ಮೇಡಮ್ ಅವರಿಬ್ಬರಲ್ಲಿ?
ಸರ್, ಅದನ್ನ ಹೇಗೆ ನಾನು ಹೇಳೋದು Sir?
Oh my god.
ಇಬ್ರು ಬೆಟರೇ ಇದ್ದಾರೆ, ಒಳ್ಳೆ ಫೈಟ್ ಇದೆ ಈ ಸರಿ.
ಹ್ಞೂ
ಬಟ್ ಆದಷ್ಟು ಸೋಮಣ್ಣ ಅವ್ರಿಗೆ ಕೊಡ್ಬೋದು ಅಂತ ಅನ್ಕೊಳ್ತೀವಿ.
ಓಕೆ, ನಿಮ್ಮ ಹೆಸರು ಮೇಡಮ್?
ನಂದ ಅಮರೇಶ್ ಅಂತ.
ಓಕೆ, ನೀವು ಈ ಬಾರಿ ಯಾರಿಗೆ ಮತ ಕೊಡ್ತೀರಿ, ಯಾವ ಕಾರಣಕ್ಕೆ?
ಅಂದ್ರೆ ಬಿಜೆಪಿ ಬರ್ಲಿ ಅನ್ನೋ ಉದ್ದೇಶ.
ಹ್ಞೂ, ಬೇರೆ ಏನಿಲ್ಲ. ನೀವು ಮೇಡಮ್?
ನಮ್ಮದು ಬಿಜೆಪಿಗೇನೆ. ಮೋದಿ ನಮಗೆ ಕೇಂದ್ರದಲ್ಲಿ ಅವ್ರು ಬೇಕು.
ಇಲ್ಲಿ ಸ್ಥಳೀಯವಾಗಿ ಯಾರಿದ್ರೂ ಪರವಾಗಿಲ್ಲ, ಮೋದಿ ಬರಬೇಕು. Thank you. Vote madam?
ಇಲ್ಲ.
ಹಾಂ ಹಾಂ, ಏನಮ್ಮ?
ಗಂಗಾ ಭೈರಮ್ಮ. ಗಂಗಾ ಭೈರಮ್ಮ.
ಗಂಗಾ ಭೈರಮ್ಮ. ಗಂಗಾ ಭೈರಮ್ಮ, ಈ ಸರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸೋಮಣ್ಣ ಓಟ, ಮುದ್ದಹನುಮೇಗೌಡ್ರಿಗೆ ಓಟ?
ಹಾಂ, ಯಾರಿಗೆ ಹಾಕೋದು?
ಹಾಂ,
ಯಾರಿಗೆ ಹಾಕನ್ ಹೇಳಿ.
ನಾವು ಹೇಳೋದಲ್ಲ, ಅದು ಓಟ್ ನಿಮ್ಮದು.
ಹಾಂ
ಯಾರು ಉತ್ತಮರು ಅನ್ನಿಸ್ತತೆ?
ಹಾಂ, ಫೋಟೋ ತಗೊಂಡು ಫೋಟೋ ತಕ್ಕಂತ ಇದ್ದೀರಾ?
ಏನವ? ಹಾಂ, ಇದು ನ್ಯೂಸ್ನವರು, ಅದಕ್ಕೆ ಕೇಳ್ತಾ ಇದ್ವಿ.
ಹಾಂ,
ನೀವು ಮೊದಲಿಂದ ಯಾರಿಗೆ ಓಟ್ ಹಾಕ್ತಾ ಇದ್ರಿ?
ಯಾಕೋ ಮರ್ತೋಗೈತೆ.
ಏನಮ್ಮ ಮರ್ತೋಗೈತಾ?
ಮರ್ತೋಗೈತೆ.
ಈ ಸಾರಿ ಯಾರಿಗಾಗ್ತೀರಾ?
ಹೋಗಲ್ಲ.
ಹಾಂ,
ಯಾರ್ಗ್ ಹಾಕೋದು ಅಂತ ಯೋಚನೆ ಮಾಡಿ.
ಇಲ್ಲ, ಯಾರು ಏನು ಅನ್ನಲ್ಲ, ನಿಮ್ಮ ಹಕ್ಕದು. ಯಾರು ಉತ್ತಮ ಅನ್ಸುತ್ತೆ ಹೇಳ್ರಿ? ಕಾಂಗ್ರೆಸ್ಸಾ, BJPನ?
ಯಾವ್ದೊಂದು ಹೇಳಪ್ಪ.
ಯಾವುದೋ ಒಂದು ಹೇಳಲ್ವಾ? ಅವತ್ತು ಗುಟ್ಟಾಗಿ ಹೋಗಿ ಹಾಕ್ತೀರಾ? ಆಯ್ತಮ್ಮ ಗಂಗಮ್ಮ, ನಿಮ್ಮದು ಹಕ್ಕದು.
ಹಾಕೋದು.
ನಿಮ್ಮ ಮನಸ್ಸು ಅವತ್ತು ಯಾರಿಗೆ ಬರುತ್ತೋ ಅವ್ರಿಗೆ ಹಾಕ್ತೀರಾ? ಅಲ್ಲೋಗಿ ನೋಡ್ತೀರಾ, ಗುರುತು ನೋಡಿ ನಿಮ್ಮ ಮನಸ್ಸು ಯಾರಿಗೆ ಹೇಳುತ್ತೋ ಅವ್ರಿಗೆ ನೋಡಿ ಹಾಕ್ತೀರಾ?
ವ್ಯಾಪಾರ ಅವೆಲ್ಲ ಮಾಡಂಗಿಲ್ಲ, ಇಲ್ಲಿ ಎಲ್ಲ ಥರ ಬರ್ತಾರೆ.
ಎಲ್ಲ ಹೌದಾ?
ಹಾಂ,
ಹಂಗಾಗಿ ಏನೇ ಮಾತಾಡಲ್ಲ. ಅಲ್ಲ, ಅದು ನಿಮ್ಮ ಹಕ್ಕು, ಯಾರ ಬರಲಿ ಬಿಡಲಿ, ಓಟು ನಿಮ್ಮ ಹಕ್ಕು.
ಹಾಕದ ಹಂಗೆಲ್ಲ ಇಲ್ಲಿ ಅಂಥವೆಲ್ಲ ಇದು ಮಾತಾಡಬಾರ್ದು.
ಹ್ಞೂ, ಮಾತಾಡಬಾರ್ದು ಅಂತೀರಾ
ದೇಶಕ್ಕೋಸ್ಕರ ಮೋದಿಗೆ ನಾವು ಶಿವಕುಮಾರ್ ಅಂತ ಓಟ್ ಅವ್ರಿಗೆ, ಮೋದಿ ಅವ್ರಿಗೆ.
ಮೋದಿಯವ್ರಿಗೆ? ಹೌದಾ? ಕಾಂಗ್ರೆಸ್ ಮುದ್ದಹನುಮೇಗೌಡರು ಬೆಟರ್ ಅಂತಾರೆ.
ಬೆಟರು, ವಯಸ್ಸಾಗಿದೆ ಈ ರಾಜಣ್ಣರು ಇವರು ಸುಮ್ಮನೆ ತಾಮನ್ ನಿಲ್ಸವ್ರೆ.
ಹ್ಞೂ,
ಹಂಗಾಗಿ ದೇಶ ಕಾಪಾಡೋಕ್ಕೋಸ್ಕರ ನಾವು ಮೋದಿಗೆ ಓಟ್ ಹಾಕ್ತೀವಿ.
ಸೋಮಣ್ಣವ್ರಿಗೆ ವಯಸ್ಸಾಗಿಲ್ವಾ ಸರ್?
ಸೋಮಣ್ಣವ್ರ ವಯಸ್ಸಾಗಿದೆ, ಆದರೆ ಹೆಂಗಿಷ್ಟಾಗಿ ಓಡಾಡ್ತಾರೆ ಇವ್ರು. ಯಾಕೋ ಸ್ವಲ್ಪ ಮಂಕು ಅನಿಸುತ್ತೆ, ಅಲ್ಲಿಗೆ ಓಡಾಡ್ತಾರೆ ಇಲ್ಲಿಗೆ ಬರ್ತಾರೆ. ಹಂಗಾಗಿ ಇವ್ರು ಏನು ಇಲ್ಲಿ ಗೆದ್ಮೇಲೂ ಅಲ್ಲಿಗೆ ಹೋಗಲ್ಲ ಅನ್ನೋದೇನು ಗ್ಯಾರಂಟಿ ಏನಿಲ್ಲ ಇವ್ರಿಗೆ.
ಪಕ್ಷಾಂತರಿ ಅನ್ನೋ ಕಾರಣ
ಅನ್ನೋ ಲೆಕ್ಕಾಚಾರಕ್ಕೆ.
ಕೊಟ್ರೆ ಬೆಟ್ರು
ಏನು ಕಾರಣಕ್ಕೆ ಸರ್?
ಸರ್. ಹಳೆ ರಾಜಕಾರಣಿ, ಜಡ್ಜ್ ಆಗಿದ್ದಂಥವ್ರು.
ಓಕೆ,
ಆಮೇಲೆ ಇವತ್ತು ಕಾಂಗ್ರೆಸ್ಸಲ್ಲಿ ಏನು 3 ಭಾಗ್ಯಗಳನ್ನ ಕೊಡ್ತಾ ಇದ್ದಾರೆ, 5 ಭಾಗ್ಯಗಳನ್ನ ಕೊಡ್ತಾ ಇದ್ದಾರೆ.
5
5 ಭಾಗ್ಯಗಳು ಕೂಡ ಇವತ್ತು ಜನಸಾಮಾನ್ಯರಿಗೆ ತಲುಪಿದೆ, ಅನುಕೂಲ ಆಗ್ತಾಯಿದೆ.
ತಲುಪ್ತಾ ಇದೆಯಾ? ಓಕೆ,
ಎಷ್ಟೋ ಜನ ಅದೇ ರೀತಿ ಅನುಕೂಲ ಪಡ್ಕೊತಾ ಇದ್ದಾರೆ. ಸೊ ಹಂಗಾಗಿ ಕಾಂಗ್ರೆಸ್ಸೇ ಬೆಟರು
ಹಾಂ, ಎಲ್ಲರೂ ಮೋದಿ ಮೋದಿ ಅಂತಾರಲ್ಲ ಸರ್.
ಸರ್. ಮೋದಿ ಏನು ಮಾಡಿದ್ದಾರೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ.
ಓಕೆ
ಮೋದಿಯವರು ಇವತ್ತು ಸುಮ್ಮನೆ ಈ ನಮ್ಮದೇ ಹಾಸಿಗೆ ನಾವೇ ಯೋಗ ಮಾಡೋದು, ಅದು ಇಂಟರ್ನ್ಯಾಷನಲ್ ಯೋಗ ದಿನ ಅಂತ ಹೇಳ್ಬಿಟ್ಟು ಇವತ್ತು ಕೋಟಿ ಕೋಟಿ ಅಡ್ವರ್ಟೈಸ್ಮೆಂಟ್ಸ್ಗೆ ಅಂತ ಹೋಗ್ತಾ ಇದೆ.
ಓಕೆ,
ಆಮೇಲೆ ನಾವೇ ಕಸ ಗುಡಿಸೋದು, ನಮ್ಮದೇ ಪರಕೆ ನಾವೇ ಗುಡಿಸೋದು.
ಎಲ್ಲ ವಿಶ್ವಗುರು ಆಗಿದೆಯಂತೆ ಅವ್ರ ಕಾಲದಲ್ಲಿ.
ಅಲ್ಲ, ವಿಶ್ವಗುರು ಎಲ್ಲಾಗುತ್ತೆ? ಇನ್ನು 255 ಕೋಟಿ ಏನು ಇವತ್ತೇನು ಸಾಲ ಆಗಿದೆ ನಮ್ಮ ದೇಶದ ಮೇಲೆ, ಅದ್ರ ಹೊರೆ ಯಾರೂ ಇಲ್ವಲ್ಲ.
ಎಲ್ಲ
ಯಾರು ಹೊರ್ಬೇಕು? ನಾವೇ ಹೊರ್ಬೇಕಲ್ವ?
ವಾಸ್ತವ ಮರೆಮಾಚ್ತಿದ್ದಾರೆ ಹಾಗಾದ್ರೆ.
ಹಾಂ, ವಾಸ್ತವ ಮರೆಮಾಚ್ತಾ ಇದ್ದಾರೆ.
ಹಾಗಾದ್ರೆ
ಇವತ್ತು ಜನಸಾಮಾನ್ಯರಿಗೆ ಏನಾದರೂ ಅನುಕೂಲ ಆಗಬೇಕಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಬರಬೇಕು. ಕಾಂಗ್ರೆಸ್ ಪಕ್ಷ ಎಲ್ಲ ಜನಸಾಮಾನ್ಯರ ಕಷ್ಟ ಸುಖಗಳನ್ನ ಕಷ್ಟ ಸುಖಗಳನ್ನ ಎಲ್ಲ ನೋಡಿ ಅವ್ರ ಪರಿಹಾರ ಮಾಡುವಂಥದ್ದು ಪಕ್ಷ ಅಂತಂದರೆ ಕಾಂಗ್ರೆಸ್ ಪಕ್ಷ, ಬಡವ್ರ ಪಕ್ಷ ಅಂತಂದರೆ.
ದೇಶವನ್ನು ಸರ್, ದೇಶ ಲೀಡ್ ಮಾಡೋದ್ರಲ್ಲಿ ಕಾಂಗ್ರೆಸ್ರಲ್ಲಿ ಯಾರೂ ನಾಯಕರಿಲ್ಲ ಅಂತ, ಸಮರ್ಥ ನಾಯಕರಿಲ್ಲ.
ಇಲ್ಲ, ಇದ್ದಾರಲ್ಲ, ರಾಹುಲ್ ಗಾಂಧಿಯವರು ಇದ್ದಾರಲ್ಲ, ರಾಹುಲ್ ಗಾಂಧಿಯವರು ಇದ್ದಾರೆ.
ಯಾರಿದ್ದಾರೆ? ಅವನು ಪಪ್ಪು ಅಂತ.
ಪಪ್ಪು ಅಂತ ಹೆಂಗಾಗ್ತಾರೆ? ಇವತ್ತು ನೀವು ಇವತ್ತು ನೋಡಿ, ಇವತ್ತೇನು ಪಾದಯಾತ್ರೆ ಮಾಡಿದ್ರು, ಆ ಪಾದಯಾತ್ರೆ ಬಂದಾದಮೇಲೆ, ಪಾದಯಾತ್ರೆ ಮಾಡಿದ್ದಾದ್ಮೇಲೆ ಅವರ ಮಾತಿನ ಶೈಲಿ, ಅವರು ಬಡವ್ರ ಜೊತೆ ಬೆರೆಯುವಂಥ ಒಂದು ಮಾತುಗಳು, ಮೆಚುರಿಟಿ ಅಂತ ಏನಿಲ್ಲ, ಮೆಚುರಿಟಿ ಅವಾಗಿಂದ ಇತ್ತು.
ಮೆಚುರಿಟಿ ಬಂದಿದೆಯಾ?
ಬಟ್ ಅವರ ಮಾತಿನ ಶೈಲಿಗಳನ್ನ ಇವಾಗ ಚೇಂಜ್ ಆಗಿದೆ.
ಹಾಗಾಗಿ ದೇಶಕ್ಕೆ ಕಾಂಗ್ರೆಸ್ ಬೆಟರಾ?
ಯಾಕೆಂದರೆ ಪಕ್ಷ ಕಾಂಗ್ರೆಸ್ ಬೆಟರು ಭಾರತಕ್ಕೆ.
ತುಮಕೂರಿಗೆ?
ತುಮಕೂರಿಗೆ ಮುದ್ದಹನುಮೇಗೌಡರು better.
Thank you sir.
Okay.
Better madam, ಮುದ್ದಹನುಮೇಗೌಡರ ಸೋಮಣ್ಣನ?
ಮುದ್ದಹನುಮೇಗೌಡರು ಸರ್.
ಏನು ಕಾರಣಕ್ಕೆ ಮೇಡಮ್?
ಸೊ ಮುದ್ದಹನುಮೇಗೌಡರು ನಮ್ಗೆ ಎಲ್ಲಿ ಬೇಕಿದ್ರು ಸಿಗ್ತಾರೆ, ಕೈಗೆ ಸಿಗ್ತಾರೆ, ನಮ್ಗೆ ಏನು ಬೇಕೋ ಅದು ಮಾಡ್ತಾರೆ. ಅದು ಸೋಮಣ್ಣನವರು ಈಗ ಬಂದವರೆ, ಇಲ್ಲಿ ಸುಮ್ಮನೆ ಮನೆ ಮಾಡ್ಕೊಂಡವ್ರೆ, ಎಷ್ಟು ದಿನ ಇರ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ಕೈಗೆ ಸಿಗ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ಕಷ್ಟ ಸುಖ ನೋಡ್ತಾರೆ ಅಂತ ಗೊತ್ತಿಲ್ಲ, ನಮ್ಗೆ ಅವಶ್ಯಕತೆ ಇರೋ ಎಲ್ಲ ನೆರವೇರುತ್ತೆ ಅಂತ ಗೊತ್ತಿಲ್ಲ.
ಓಕೆ,
ಹಾಗಾಗಿ ಮುದ್ದಹನುಮೇಗೌಡರಿಗೆ ಓಟು.
ಸ್ಥಳೀಯ ಅಭ್ಯರ್ಥಿಗೆ ನಿಮ್ಮ ಆದ್ಯತೆ.
ಹೌದು,
ಅಲ್ಲ, ದೇಶದಲ್ಲಿ ಮೋದಿ ಮುಖ ನೋಡ್ತಾವ್ರಲ್ಲ,
ಮೋದಿ ಮುಖನೇ ನೋಡೋದು, ಬಟ್ ನಮ್ಗೆ ಬೇಕಿರೋದು, ನಮಗೆ ತುಮಕೂರಿಗೆ ಬೇಕಿರೋದು ನಮಗೆ ಮುದ್ದಹನುಮೇಗೌಡರು.
ಮುದ್ದಹನುಮೇಗೌಡರಿಗೆ ನಿಮ್ಮ ಓಟು.
ಹೌದು.
ನಿಮ್ಮ ಹೆಸರು ಮೇಡಮ್?
ಅನಿತಾ.
Thank you. ಈ ಬಾರಿ ನಿಮ್ಮ ಓಟು ಯಾರಿಗೆ ಸರ್, ಸೋಮಣ್ಣನ ಮುದ್ದಹನುಮೇಗೌಡರು?
ಸೋಮಣ್ಣ ಸೋಮಣ್ಣ.
ಸೋಮಣ್ಣ. ಏನು ಕಾರಣಕ್ಕೆ ಸರ್?
ಸೋಮಣ್ಣ ಕಾರಣಕ್ಕೆ ಇವ್ರು ಯಾರು, ನಮ್ಮ ಮೋದಿಯವರು.
ಮೋದಿ ಕಾರಣಕ್ಕೆ ಸೋಮಣ್ಣ, ಬೇರೆ ಏನು reason ಇಲ್ಲ.
ಹಾಂ, BJP, ಬೇರೇನು ರೀಸನ್ ಇಲ್ಲ.
ಮುದ್ದಹನುಮೇಗೌಡರು ಸಮರ್ಥ ಅಭ್ಯರ್ಥಿ ಅಂತಾರೆ.
ಹಾಂ,
ಮುದ್ದಹನುಮೇಗೌಡರು ಪಾರ್ಲಿಮೆಂಟಲ್ಲಿ,
ಅಲ್ಲಲ್ಲ, ಅವ್ರವ್ರಿಗೆ ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಇರುತ್ತೆ.
ಬಟ್ ನೀವು BJPಗರಾ?
ಹೌದು.
Thank you. ಚುನಾವಣೆ ಬಂತು, ತುಮಕೂರಲ್ಲಿ ಮುದ್ದಹನುಮೇಗೌಡರ ಸೋಮಣ್ಣನ, ನಿಮ್ಮ ಓಟ್ ಯಾರಿಗೆ, ಯಾಕೆ?
ನಮ್ಮ ಓಟು BJPಗೆ, ಯಾಕೆಂದರೆ ಮೋದಿನೇ ಬರಬೇಕು ಸೆಂಟ್ರಲ್ಲಿ ಅಂತ.
ಓಕೆ, ನೀವು ಮೋದಿ ಮುಖ ನೋಡಿ ಸೋಮಣ್ಣಗೆ ಓಟ್ ಹಾಕ್ತೀರ.
ಹೌದು,
ಅಲ್ಲ, ಇದರಲ್ಲಿ ಪಾರ್ಲಿಮೆಂಟಲ್ಲಿ ಮುದ್ದಹನುಮೇಗೌಡರು ಬೆಟರ್ ಅಂತ ಜನ ಮಾತಾಡ್ಕೊತಾರೆ.
ಇರ್ಬೋದು, ಬಟ್ ಪವರು ಅವರು ಇದ್ರೇ ಅಲ್ವಾ ಸ್ವಲ್ಪ ಕೋಟೆ ಭದ್ರವಾಗಿರುತ್ತೆ.
ಹ್ಞೂ ಹ್ಞೂ
ಕೋಟೆನೇ ಭದ್ರ ಇಲ್ಲ ಅಂದರೆ ಬೇರೆದು ತೊಗೊಂಡೇನು ಮಾಡಬೇಕು?
ಓಕೆ, ಹಾಗಾಗಿ ಸೋಮಣ್ಣಗೆ ಓಟು.
ಆ ಒಂದು ಉದ್ದೇಶ ಅಷ್ಟೆ.
ನಿಮ್ಮ ಹೆಸರು ಮೇಡಮ್?
ಸುಮಾ.
Thank you. ನಲ್ಲಿ ನಿಮ್ಮ ಮತ ಮುದ್ದಹನುಮೇಗೌಡರಿಗೆ ಸೋಮಣ್ಣಗ?
ಸರ್, ನಮ್ಮದು ಒಳ್ಳೆ ವ್ಯಕ್ತಿತ್ವ ಉಳ್ಳಂಥ ವ್ಯಕ್ತಿಗೆ.
ಯಾರಿಗೆ ಮೇಡಮ್?
ಅದನ್ನು ನಾವು ಈಗಲೇ ಡಿಸೈಡ್ ಮಾಡೋಕ್ಕಾಗಲ್ಲ, ನೋಡ್ತೀವಿ.
ಪರ್ಸ್ನಾಲಿಟಿ ನೋಡ್ತೀರಾ?
ಹೌದು, ವ್ಯಕ್ತಿತ್ವ ಚೆನ್ನಾಗಿರಬೇಕು.
ಹಾಂ, ವ್ಯಕ್ತಿತ್ವ ಬೇಕು,
ಹಾಗೆ ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಂಗೆ ನಿಸ್ವಾರ್ಥದಿಂದ ಕೆಲಸ ಮಾಡಿದ್ರು, ಅವ್ರು ಏನನ್ನೂ ಸರ್ಕಾರಿ ಕೆಲಸದ ದುಡ್ಡೇ ತೊಗೊತಾ ಇರಲಿಲ್ಲ ಅವರು, ಮತ್ತು ಅವ್ರ ವೆಹಿಕಲ್ನೂ ಉಪಯೋಗಿಸ್ತಾ ಇರಲಿಲ್ಲ. ಆ ಥರ ಒಳ್ಳೆಯ ವ್ಯಕ್ತಿತ್ವ ಇರೋರು ಬರಬೇಕು, ಸರಳತೆ ಇರೋರು.
ಸರಳತೆ ಇರೋದು
ಈಗಿರೋರ ಬಗ್ಗೆ ನಮಗೆ ಯಾರ ಬಗ್ಗೆ ನಂಬಿಕೆನೇ ಇಲ್ಲ, ಆ ಥರ ಆಗಿದೆ.
ಎಲ್ಲ. ತುಮಕೂರಲ್ಲಿ ಸೋಮಣ್ಣ BJP, ಮುದ್ದಹನುಮೇಗೌಡರು ಕಾಂಗ್ರೆಸ್ಸು. ಇರೋದ್ರಲ್ಲಿ ಯಾರು ಸರಳವಾಗಿದ್ದಾರೆ?
ನಾವು ಮೋದಿಗೆ ಇದು ವೋಟ್ ಮಾಡ್ತೀವಿ, BJPಗೆ.
ನೀವು ಮೋದಿ ಕಡೆ ವೋಟ್ ಮಾಡ್ತೀರಾ, ಮೋದಿ ಮುಖ ನೋಡ್ಕೊಂಡು BJP. ನಿಮ್ಮ ಹೆಸರು?
ನನ್ನ ಹೆಸರು ಕವಿತಾ ಅಂತ.
ವೋಟ್. ತುಮಕೂರಲ್ಲಿ ಸರ್ ಇಬ್ಬರು ಅಭ್ಯರ್ಥಿಗಳು, ಸೋಮಣ್ಣ, ಮುದ್ದಹನುಮೇಗೌಡ, ಯಾರು ಬೆಟರ್ ಸರ್? ಯಾರು ಬಂದರೆ ಒಳ್ಳೆಯದು ಸರ್?
ಸರ್ ಸೋಮಣ್ಣ.
ಏನು ಕಾರಣಕ್ಕೆ ಸರ್?
ಸರ್
ಮೋದಿ ಬೇಕು ನಮಗೆ.
ಮೋದಿ ಕಾರಣಕ್ಕೆ ಸೋಮಣ್ಣ.
ಮೋದಿ ಮೋದಿ ಅಷ್ಟೇ ನಮ್ಗೆ ಬೇಕಾಗಿರೋದು, ಮೋದಿ ಬೇಕು ನಮ್ಗೆ.
ಇಲ್ಲಿ ಸ್ಥಳೀಯ ಅಭ್ಯರ್ಥಿ ನಿಮಗೇನು ಲೆಕ್ಕ ಅಲ್ಲ.
ಇಲ್ಲಿ ಲೆಕ್ಕ ಇಲ್ಲ ನಮ್ಗೆ. ನಮ್ಗೆ ಬೇಕಾಗಿರೋದು ದೇಶ ಚುನಾವಣೆ.
ಸರ್, ದೇಶದ ಚುನಾವಣೆ ಸರ್ ಇದು. ದೇಶದ ಚುನಾವಣೆ ಆಗಿರೋದ್ರಿಂದ ಇಲ್ಲಿ ನರೇಂದ್ರ ಮೋದಿ.
ಓಕೆ, ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕೋದು.
ಹೌದು,
ಹಾಂ,
ಇಲ್ಲಿ
ಜೊತೆಗೆ ಸೋಮಣ್ಣ ಅವ್ರು ಕೆಲಸ ಮಾಡ್ತಾರೆ ಅನ್ನೋ ಒಂದು ಭರವಸೆ ಐತಿ.
ಮುದ್ದಹನುಮೇಗೌಡರು ಬೆಟರ್ ಅಂತ ಕೆಲವ್ರು ಮಾತಾಡ್ತಾರೆ.
ಸರ್, ಒಳ್ಳೆಯವ್ರು ಇರ್ಬೋದು,
ವ್ಯಕ್ತಿ ಒಳ್ಳೆಯವ್ರು ಇರ್ಬೋದು, ಆದರೆ ನಮ್ಗೆ ಮೋದಿ ಬೇಕು, ದೇಶ ಬೇಕು ನಮಗೆ.
ಮೋದಿ ನೋಡಿ ಓಟ್ ಹಾಕೋದು.
ದೇಶದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿ ಅವರು ನಾಯಕತ್ವ ಬೇಕು. ಅದಕ್ಕೋಸ್ಕರ ಇದು ದೇಶದ ಚುನಾವಣೆ, BJP vote ನಮ್ಮದು.
ಸೋಮಣ್ಣ ಗೆಲ್ತಾರ?
100% ಗೆಲ್ತಾರೆ.
ನಿಮ್ಮ ಹೆಸರು ಸರ್?
ಸರ್ ರಾಘವೇಂದ್ರ.
ನಿಮ್ಮ ಹೆಸರು ಸರ್?
ರಾಜ್ಕುಮಾರ್ ಅಂತ.
Thank you.